ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಮಹಾಶಿವರಾತ್ರಿ ನಮಗೆ ಎಷ್ಟನೇ ತಾರೀಕು ಬರ್ತಾ ಇದೆ, ಪೂಜಾ ವಿಧಿವಿಧಾನಗಳೇನು, ಉಪವಾಸ, ಜಾಗರಣೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಪ್ರತಿ ತಿಂಗಳಲ್ಲೂ ನಾವು ಮಾಸ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಫಾಲ್ಗುಣ ಮಾಸದಲ್ಲಿ ಅಂದರೆ ಮಾಘ ಮಾಸದಲ್ಲಿ ಬರುವಂಥ ಒಂದು ಕೃಷ್ಣ ಚತುರ್ದಶಿಯ ದಿನ ಮಹಾಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಮಾರ್ಚ್ ಎಂಟನೇ ತಾರೀಕು ಮಹಾಶಿವರಾತ್ರಿ ಬರ್ತಾ ಇದೆ. ಶಿವ ಪಾರ್ವತಿಯರು ವಿವಾಹವಾದ ದಿನವನ್ನು ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಶಿವನು ಆಲಾಹಲವನ್ನು ನುಂಗಿದ ದಿನವನ್ನು ಸಹ ನಾವು ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಅದೇ ರೀತಿ ಈಶ್ವರನು ಲಿಂಗರೂಪವನ್ನು ಪ್ರವೇಶಿಸಿದ್ದರಿಂದಲೂ ಸಹ ಈ ದಿನವನ್ನು ಮಹಾಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಈ ರೀತಿ ಅನೇಕ ಒಂದು ಶಿವರಾತ್ರಿ ಆಚರಣೆಗೆ ದಂತಕಥೆಗಳು ನಾವು ತಿಳ್ಕೊಬೋದು. ಈ ದಿನ ಪೂಜಾ ವಿಧಿವಿಧಾನ, ಜಾಗರಣೆ, ಉಪವಾಸ ಹೇಗಿರಬೇಕು ಅಂತ ನೋಡೋಣ. ಹಬ್ಬದ ಹಿಂದಿನ ದಿನಲೇ ನಾವು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಗುಡಿಸಿ ಒಡಿಸಿ ಹೊಸಲಿಗೆ ರಂಗೋಲಿಗಳನ್ನು ಹಾಕಿ ದೇವ್ರ ಮನೆಯನ್ನು ಸಹ ಒಂದು ದೇವ್ರ ಫೋಟೋಗಳು, ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಹಬ್ಬದ ದಿನ ನಾವು ಹಿಂದಿನಿಂದಲೂ ನದಿಯಲ್ಲಿ ಸ್ನಾನ ಮಾಡುವ ಒಂದು ಆಚರಣೆಯನ್ನು ಪಾಲಿಸ್ಕೊಬಂದಿದ್ದೀವಿ. ನಮ್ಮ ಊರುಗಳಲ್ಲಿ ಈಗ ನದಿಗಳು ಇಲ್ಲದೇ ಇರೋದ್ರಿಂದ ನಾವು ಮನೆಯಲ್ಲೇ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡ್ಕೋಬೇಕು. ಸಾಧ್ಯವಾದವರು ನದಿ ಹತ್ತಿರ ಇರುವಂಥವರು ನದಿ ಸ್ನಾನ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಶಿವನು ಅಭಿಷೇಕ ಪ್ರಿಯ. ಶಿವನಿಗೆ ಅಭಿಷೇಕವನ್ನು ಮಾಡಿ ಒಂದು ಪೂಜೆಯನ್ನು ಸಲ್ಲಿಸೋದ್ರಿಂದ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಪೂಜೆಗೆಲ್ಲ ಸಿದ್ಧ ಮಾಡಿಕೊಂಡು ದೀಪಗಳನ್ನು ಅಂಟಿಸಿ ನೈವೇದ್ಯಕ್ಕೆ ನೀವು ಹಾಲು, ಹಣ್ಣು ಅಥವಾ ಒಂದು ಸಿಹಿ ತಿಂಡಿಯನ್ನು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋಬೋದು. ಮನೆಯಲ್ಲಿ ಅಭಿಷೇಕ ಮಾಡದೇ ಇರುವಂಥವ್ರು, ರೂಢಿ ಇಲ್ಲದೆ ಇರುವಂಥವ್ರು ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಅಭಿಷೇಕಕ್ಕೆ ಕೊಟ್ಟು ಅಭಿಷೇಕವನ್ನು ಕಣ್ತುಂಬ ನೋಡಿಕೊಂಡು ಬಂದು ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸ್ಬೋದು. ಮನೆಯಲ್ಲೇ ನೀವು ಅಭಿಷೇಕ ಮಾಡ್ತೀನಿ ಅಂತ ಅನ್ನೋರು ಶಿವಲಿಂಗಕ್ಕೆ ನೀವು ಅಭಿಷೇಕವನ್ನು ಮಾಡ್ಬೋದು. ಮೊದಲನೇ ಪೂಜೆ ವಿಘ್ನ ವಿನಾಯಕನಿಗೆ ಸಲ್ಲಿಸಬೇಕು. ಗಂಧದ ಕಡ್ಡಿಯಿಂದ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಮಾಡಿ ಒಂದು ಸರಳವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನಂತರ ಶಿವನ ಪೂಜೆಯನ್ನು ಶುರು ಮಾಡಿ ಐದು ದ್ರವ್ಯಗಳಿಂದ ಶಿವನಿಗೆ ಅಭಿಷೇಕವನ್ನು ಮಾಡ್ಬೋದು. ನೀರು, ಹಾಲು, ತುಪ್ಪ, ವಿಭೂತಿ, ಬಿಲ್ವಪತ್ರೆ, ಒಂದು ಪಾರಿಜಾತ ಹೂವು, ಈ ರೀತಿ ಐದು ದ್ರವ್ಯಗಳಿಂದ ನೀವು ಅಭಿಷೇಕವನ್ನು ಮಾಡ್ಬೋದು. ಯಾವುದೂ ಸಿಗಲಿಲ್ಲ ಅಂತ ಹೇಳಿದ್ರೆ ಬರೀ ಜಲಾಭಿಷೇಕವನ್ನು ಮಾಡಿದ್ರೂ ಸಹ ಶಿವನು ತೃಪ್ತಿಯನ್ನು ಹೊಂದುತ್ತಾನೆ. ಅಭಿಷೇಕ ಮಾಡಿ ರೂಢಿ ಇಲ್ಲದೆ ಇರುವಂಥವರು ಶಿವನ ಫೋಟೋ ಅಥವಾ ವಿಗ್ರಹಕ್ಕೆ ಒಂದು ಅರ್ಚನೆಯನ್ನು ಸಹ ಮಾಡ್ಕೋಬೋದು. ಶಿವನ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ತಾ ಬಿಲ್ವಪತ್ರೆಯಿಂದ ಅಥವಾ ಪಾರಿಜಾತ ಹೂಗಳಿಂದ ಶಿವನಿಗೆ ಅರ್ಚನೆಯನ್ನು ಮಾಡ್ಬೋದು. ಶಿವನಿಗೆ ಬಿಲ್ವಪತ್ರೆ, ಪಾರಿಜಾತ ಹೂಗಳು ಅಂದರೆ ತುಂಬಾ ಇಷ್ಟ. ನಿಮಗೆ ಅಷ್ಟು ಒಂದು ಪಾರಿಜಾತ ಹೂಗಳು ಅಥವಾ ಬಿಲ್ವಪತ್ರೆ ಸಿಗಲಿಲ್ಲ ಅಂತ ಹೇಳಿದ್ರೆ ಒಂದಾದರೂ ಸರಿ ಒಂದು ಬಿಲ್ವಪತ್ರೆ ಅಥವಾ ಪಾರಿಜಾತ ಹೂವನ್ನು ತಂದು ಅಭಿಷೇಕ ಅಥವಾ ಅರ್ಚನೆಯನ್ನು ಮಾಡಿದ್ರೆ ಕೋಟಿ ಪುಣ್ಯ ನಿಮಗೆ ಸಿಗುತ್ತೆ. ಶಿವನ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ಅಷ್ಟೋತ್ರ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ ನೂರೆಂಟು ಬಾರಿ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೊಳ್ಳಿ. ನಂತರ ಗಂಧದ ಕಡ್ಡಿ, ಕರ್ಪೂರ, ಒಂದು ಸಾಂಬ್ರಾಣಿ ಸ್ಟಿಕ್ಕಿಂದ ಒಂದು ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕೋರಿಕೆಯನ್ನು ಶಂಭುಲಿಂಗನ ಮುಂದೆ ಇಡ್ಬೋದು.
ಇವತ್ತು ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಒಂದು ಅಖಂಡ ದೀಪವನ್ನು ಬೆಳಗಿಸುವಂಥದ್ದು. ನೀವು ಪೂಜೆ ಪ್ರಾರಂಭಿಸಿದಾಗ ದೀಪಗಳನ್ನು ಬೆಳಗಿಸ್ಕೊಂಡು ಅಖಂಡ ದೀಪವನ್ನು ಸಹ ದೇವರ ಮನೆಯಲ್ಲಿ ಇಡುವಂಥದ್ದು. ಈ ದಿನ ಅಖಂಡ ದೀಪವನ್ನು ಇಟ್ಟು ಪೂಜೆ ಸಲ್ಲಿಸಿ ದಿನಪೂರ್ತಿ ಆ ಅಖಂಡ ದೀಪದ ಮೇಲೆ ಧ್ಯಾನವನ್ನು ಇಟ್ಟು ಅದನ್ನು ಪದೇ ಪದೇ ನೀವು ನೋಡ್ತಾ ಇರಬೇಕು, ಉರಿತಾ ಇದೆಯಾ ಚೆನ್ನಾಗಿ ಅಂತ. ಈ ರೀತಿ ಅಖಂಡ ದೀಪವನ್ನು ಬೆಳಗಿಸಿದ್ದೆ ಆದರೆ ತುಂಬಾ ಒಳ್ಳೆ ಫಲಗಳು ಅನ್ನೋದು ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ದಿನಪೂರ್ತಿ ಇಪ್ಪತ್ನಾಲ್ಕು ಗಂಟೆಗಳು ಸಹ ಅಖಂಡ ದೀಪ ಚೆನ್ನಾಗಿ ಬೆಳಗೋ ರೀತಿ ನೀವು ಗಮನವನ್ನು ಹರಿಸ್ಬೇಕಾಗತ್ತೆ. ಈ ಮುಖಾಂತರ ಪದೇ ಪದೇ ನೀವು ದೇವ್ರ ಮನೆಯನ್ನು ಹೋಗಿ ನೋಡುವಂಥದ್ದು, ಶಿವನ ಧ್ಯಾನ ಮಾಡುವಂಥದ್ದು, ಅದರ ಮೇಲೆ ಧ್ಯಾನವನ್ನು ಹರಿಸುವಂಥದ್ದು ಇದ್ದಿದ್ರೆ ನಿಮ್ಮ ಧ್ಯಾನ ಬೇರೆ ಯಾವ ಕಡೆಗೂ ತಿರುಗೋದಿಲ್ಲ, ಬೇರೆ ಯಾವ ಯೋಚನೆಗಳ ಕಡೆಗೂ ತಿರುಗೋದಿಲ್ಲ. ಸಂಪೂರ್ಣವಾಗಿ ಒಂದು ಶಿವನ ಕಡೆಗೆ ಇರೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ಆದ್ದರಿಂದ ಇವತ್ತು ಒಂದು ಅಖಂಡ ದೀಪವನ್ನು ಬೆಳಗಿಸ್ಕೊಂಡು ಇಪ್ಪತ್ನಾಲ್ಕು ಗಂಟೆಗಳು ಅದು ಚೆನ್ನಾಗಿ ಉರಿಯೋ ರೀತಿ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಈ ದಿನ ಪೂಜೆಯನ್ನು ಬೆಳಗ್ಗೆ ಸಲ್ಲಿಸಿದ ನಂತರ ಸಂಜೆ ವೇಳೆಗೆ ಖಂಡಿತವಾಗ್ಲೂ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಒಂದು ದರ್ಶನವನ್ನು ಪಡ್ಕೊಂಬಂದರೆ ತುಂಬಾ ಒಳ್ಳೆಯದು. ಇನ್ನು ಉಪವಾಸದ ಕ್ರಮಕ್ಕೆ ಬರೋದಾದರೆ ನೀವು ಬೆಳಗ್ಗಿನಿಂದ ಉಪವಾಸವನ್ನು ಇದ್ದು ಹಾಲು ಹಣ್ಣುಗಳನ್ನು ಮಾತ್ರ ಸೇವನೆ ಮಾಡಬೇಕು. ಈ ದಿನ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಬಿಟ್ಟು ಸಾತ್ವಿಕ ಆಹಾರವನ್ನು ಬೇಕಾದರೂ ಸೇವನೆಯನ್ನು ಮಾಡ್ಕೋಬೋದು. ಕೆಲವರು ಬರೀ ನೀರನ್ನು ಕುಡಿದು ಉಪವಾಸವನ್ನು ಮಾಡ್ತಾರೆ. ಕೆಲವರು ತುಂಬ ಕಠಿಣವಾಗಿ ನೀರೂ ಸಹ ಕುಡಿಯದೆ ಒಂದು ದಿನ ಪೂರ್ತಿ ಉಪವಾಸವನ್ನು ಮಾಡ್ತಾರೆ. ಅದು ಅವರ ಶಕ್ತಿಯ ಅನುಸಾರ ಉಪವಾಸವನ್ನು ಅವರ ಒಂದು ದೇಹವನ್ನು ಅನುಸರಿಸ್ಕೊಂಡು ಹೇಗೆ ಬೇಕಾದರೂ ಆಚರಣೆಯನ್ನು ಮಾಡ್ಕೋಬೋದು. ಇನ್ನು ನೀವು ಇವತ್ತು ಬೆಳಿಗ್ಗೆ ಶುರು ಮಾಡಿದ ಉಪವಾಸ ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮತ್ತೆ ಶಿವನ ಒಂದು ಪೂಜೆಯನ್ನು ಸಲ್ಲಿಸುವವರೆಗೂ ಉಪವಾಸವನ್ನು ಮಾಡ್ಕೋಬೋದು. ಕಠಿಣ ಉಪವಾಸವನ್ನು ಮಾಡೋರು ನೀರು ಸಹ ಸೇವಿಸಬಾರ್ದು. ಆ ದಿನ ದಾಂಪತ್ಯದಿಂದ ದೂರ ಇರಬೇಕು. ಇನ್ನು ಜಾಗರಣೆ ಇರುವಂಥವರು ನೀವು ಸಂಜೆ ಒಂದು ಎಂಟು ಗಂಟೆ ಮೇಲೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಶುರು ಮಾಡಿದ್ರೆ ಅದೇ ಸುಮಾರು ಹೊತ್ತಾಗತ್ತೆ. ಮನೆಗೆ ನಿಧಾನವಾಗಿ ಬಂದು ಸ ರಾತ್ರಿಯೂ ಸಹ ಒಂದು ಶಿವನ ಧ್ಯಾನವನ್ನು ಮಾಡ್ತಾ ಇದ್ದು ಜಾಗರಣೆ ಮಾಡ್ಬೋದು. ಮತ್ತೆ ಬೆಳಗ್ಗೆ ನೀವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನವನ್ನು ಮಾಡಿಕೊಂಡು ಶಿವನ ಪೂಜೆಯನ್ನು ಮಾಡಿ ನಿಮ್ಮ ಉಪವಾಸವನ್ನು ಮುರಿಬೋದು. ಈ ದಿನ ಪೂಜೆಯಲ್ಲಿ ಲೋಪ ಬಂದರೂ ತೊಂದರೆ ಇಲ್ಲ, ಭಕ್ತಿಯಲ್ಲಿ ಯಾವುದೇ ರೀತಿ ಲೋಪ ಬರದೇ ಇರೋ ಹಂಗೆ ಒಂದು ಶಿವನ ಪೂಜೆ, ಅರ್ಚನೆ, ಅಭಿಷೇಕಗಳನ್ನು ಮಾಡಿದ್ದೆ ಆದರೆ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಒಂದು ಅಷ್ಟೈಶ್ವರ್ಯಗಳನ್ನು ಪಡಿತೀರಾ. ಈ ದಿನ ಹಸುವಿಗೆ ಅಕ್ಕಿ ಮತ್ತು ಬೆಲ್ಲವನ್ನು ದಾನವಾಗಿ ಕೊಟ್ಟಿದ್ದೆ ಆದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಪೂರ್ತಿ ಕೆಟ್ಟದ್ದನ್ನು ಯೋಚನೆ ಮಾಡದೆ, ಕೆಟ್ಟದ್ದನ್ನು ಮಾತಾಡದೆ ಸಂಪೂರ್ಣವಾಗಿ ಒಂದು ಶಿವನ ಧ್ಯಾನದಲ್ಲೇ ಇದ್ದು ಉಪವಾಸ ಜಾಗರಣೆಗಳನ್ನು ಮಾಡಿ ಪೂಜೆ ಸಲ್ಲಿಸಿದ್ದೆ ಆದರೆ ಸಕಲ ಕಷ್ಟಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯಗಳು ನಿಮಗೆ ಲಭಿಸುತ್ತೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.